ನಮಸ್ಕಾರ ಸ್ನೇಹಿತರೆ, ಒಬ್ಬ ಚತುರ ವ್ಯಾಪಾರಿ, ಒಬ್ಬ ಕೋಪಗೊಂಡ ಸೇವಕ ಮತ್ತು ಒಂದು ಸಣ್ಣ ಮಾತು, ಇವುಗಳೆಲ್ಲ ಸೇರಿ ಒಂದು ದೊಡ್ಡ ಅಪಾರ್ಥದ ಕಥೆ ಹೆಣೆಯುತ್ತದೆ. ನಿಮ್ಗೆ ಗೊತ್ತಾ, ಒಂದು ಮಾತು ಹೇಗೆ ಸ್ನೇಹವನ್ನು ಹಾಳು ಮಾಡಬಹುದು, ಮತ್ತೊಂದು ಮಾತು ಅದನ್ನೇ ಉಳಿಸಬಹುದು ಅಂತ? ಇಂದು ನಾವು ಕೇಳೋಣ ವ್ಯಾಪಾರಿ ವರ್ಧಮಾನನ ಕಥೆ. ಒಬ್ಬ ವ್ಯಾಪಾರಿ ಇದ್ದ. ಅವನ ಹೆಸರು ವರ್ಧಮಾನ. ಅವನು ತುಂಬ ಚತುರನೂ ಶ್ರೀಮಂತನೂ ಆಗಿದ್ದ. ಆ ಊರಿನ ರಾಜನು ಅವನ ಅತ್ಯಂತ ಸತ್ಯಸಂಧ ಸ್ನೇಹಿತನಾಗಿದ್ದ. ವರ್ಧಮಾನನ ಚತುರತೆ ಎಷ್ಟರ ಮಟ್ಟಿಗೆ ಇತ್ತು ಅಂದ್ರೆ, ರಾಜನು ಅವನ ಸಲಹೆಯಿಲ್ಲದೆ ಯಾವ ಕೆಲಸವನ್ನು ಮಾಡುತ್ತಿರಲಿಲ್ಲ. ಅಂತೆಯೇ ವರ್ಷಗಳು ಕಳೆಯುತ್ತಾ ಹೋದವು. ವರ್ಧಮಾನನ ಮಗಳು ಮದುವೆಯ ವಯಸ್ಸಿಗೆ ಬಂದಳು. ಮಗಳ ಮದುವೆ ನಿಶ್ಚಯವಾಯಿತು. ವರ್ಧಮಾನನು ಮದುವೆ ಸಮಾರಂಭಕ್ಕೆ ಎಲ್ಲರಿಗೂ ಆಹ್ವಾನ ನೀಡಿದ. ಆದರೆ ಅವನು ಒಬ್ಬ ಸೇವಕನಿಗೆ ಆಹ್ವಾನ ನೀಡುವುದನ್ನು ಮರೆತುಬಿಟ್ಟ. ಆ ಸೇವಕನು ಆಹ್ವಾನವಿಲ್ಲದೆ ಮದುವೆಗೆ ಬಂದು ಊಟ ಮಾಡಲು ಕುಳಿತುಕೊಂಡ. ಇದನ್ನು ಕಂಡ ವರ್ಧಮಾನನಿಗೆ ಭಾರಿ ಕೋಪ ಬಂತು. ಅವನು ಆ ಸೇವಕನ ಬಳಿಗೆ ಹೋಗಿ ತೀವ್ರವಾಗಿ ಗದರಿಸಿದ. ಆಹ್ವಾನವಿಲ್ಲದೆ ಬಂದು ಹೇಗೆ ಊಟ ಮಾಡುತ್ತೀಯಾ? ನಂತರ ತನ್ನ ಇತರ ಸೇವಕರನ್ನು ಕರೆಯಿಸಿ ಆ ಸೇವಕನನ್ನು ಸಮಾರಂಭದಿಂದ ಹೊರಗೆ ಹಾಕಿಸಿದ. ಇದರಿಂದ ಆ ಸೇವಕನು ತುಂಬಾ ಕೋಪಗೊಂಡನು. ನಾನಿದರ ಪ್ರತಿಕಾರವನ್ನು ಖಂಡಿತ ತೆಗೆದುಕೊಳ್ಳುತ್ತೇನೆ ಎಂದು ಮನಸ್ಸಿನಲ್ಲಿ ಅಂದುಕೊಂಡ. ಒಂದು ದಿನ ಅವನು ಅರಮನೆಯಲ್ಲಿ ರಾಜನ ಕೋಣೆಯ ಎದುರು ಹಾದು ಹೋಗುವಾಗ ರಾಜನು ನಿದ್ದೆಯಿಂದ ಎದ್ದಿದ್ದನಷ್ಟೇ. ಆಗ ಆ ಸೇವಕನು ರಾಜನ ಕೋಣೆಯ ಕಿಟಕಿಯ ಹತ್ತಿರ ಹೋಗಿ ನಿಧಾನವಾಗಿ ಹೇಳಿದ, ಇಂದು ನಾನು ವ್ಯಾಪಾರಿಯನ್ನು ರಾಣಿಯ ಕೋಣೆಯಲ್ಲಿ ನೋಡಿದ್ದೇನೆ. ಅರ್ಧ ನಿದ್ದೆಯಲ್ಲಿದ್ದ ರಾಜನು ಇದನ್ನು ಕೇಳಿ ಬೆಚ್ಚುಬಿದ್ದ. ತಕ್ಷಣ ಅವನನ್ನು ಕರೆದು ಕೇಳಿದ, ನಿಜವೇ ನೀನು ವ್ಯಾಪಾರಿಯನ್ನು ರಾಣಿಯ ಕೋಣೆಯಲ್ಲಿ ನೋಡಿದೆಯಾ? ಆ ಸೇವಕನು ಉತ್ತರಿಸಿದ, ಮಹಾರಾಜ, ನೀವು ಏನು ಹೇಳುತ್ತಿದ್ದೀರಿ ನನಗೆ ಗೊತ್ತಿಲ್ಲ. ನಾನು ಇಡೀ ರಾತ್ರಿ ಜೂಜಾಡುತ್ತಿದ್ದುದರಿಂದ ನನಗೆ ನಿದ್ದೆ ಆಗಲಿಲ್ಲ. ಮಂಪರಿನಲ್ಲಿ ನಾನು ಏನು ಬಡಬಡಿಸುತ್ತಿದ್ದೇನೆ ಎಂಬುದು ನನಗೆ ಗೊತ್ತಿಲ್ಲ. ನನ್ನ ಮಾತಿಗೆ ಗಮನ ಕೊಡಬೇಡಿ, ಮರೆತುಬಿಡಿ. ಹೀಗೆ ಹೇಳಿ ಆ ಸೇವಕನು ಅಲ್ಲಿಂದ ಹೊರಟು ಹೋದ. ಆದರೆ ಅವನು ರಾಜನ ಮನದಲ್ಲಿ ಅನುಮಾನದ ಬೀಜ ಬಿತ್ತಿದ್ದ. ಮರುದಿನ ವ್ಯಾಪಾರಿ ಅರಮನೆಗೆ ಬಂದಾಗ ರಾಜನು ಇತರ ಸೇವಕರಿಗೆ, ಅವನನ್ನು ಒಳಗೆ ಬಿಡಬೇಡಿ ಎಂದು ಹೇಳಿದ. ಸೇವಕರು ಬಾಗಿಲ ಬಳಿ ನಿಂತು ವ್ಯಾಪಾರಿಯನ್ನು ತಡೆಯುವಾಗ ಅವನಿಗೆ, ನೀವು ಒಳಗೆ ಹೋಗಲು ಸಾಧ್ಯವಿಲ್ಲ, ಹಿಂತಿರುಗಿ ಹೋಗಿ ಎಂದರು. ವ್ಯಾಪಾರಿಗೆ ಅರ್ಥವಾಗಲಿಲ್ಲ ಏಕೆ ಅವನನ್ನು ತಡೆಯಲಾಗುತ್ತಿದೆ ಎಂದು. ಆಗ ಹಿಂದೆ ಅವಮಾನಗೊಂಡ ಸೇವಕ ಬಂದು, ಅಯ್ಯೋ ಸೈನಿಕರೇ, ನೀವು ಇವನನ್ನು ಹೊರಗೆ ಕಳುಹಿಸುತ್ತಿದ್ದೀರಾ? ನಿಮಗೆ ಗೊತ್ತಿಲ್ಲವೇ ಇವನು ಎಷ್ಟು ದೊಡ್ಡವನೋ ಎಂದು? ಇವನು ಯಾರನ್ನಾದರೂ ಎಲ್ಲಿಂದ ಬೇಕಾದರೂ ಹೊರಹಾಕಬಹುದು ಎಂದು ಹೇಳಿ ಅಲ್ಲಿಂದ ಹೋದ. ಆಗ ವ್ಯಾಪಾರಿಗೆ ಅರ್ಥವಾಯಿತು, ಮದುವೆಯ ಸಮಾರಂಭದಲ್ಲಿ ತಾನು ಆ ಸೇವಕನನ್ನು ಹೊರಹಾಕಿಸಿದ್ದಕ್ಕೆ ಈಗ ಅವನು ಪ್ರತಿಕಾರ ತೆಗೆದುಕೊಳ್ಳುತ್ತಿದ್ದಾನೆ ಎಂದು. ಮರುದಿನ ವ್ಯಾಪಾರಿ ಆ ಸೇವಕನನ್ನು ಮನೆಗೆ ಆತಿಥ್ಯ ನೀಡಿ ಕ್ಷಮೆ ಕೇಳಿದ. ನಾನು ನಿನ್ನೊಂದಿಗೆ ಬಹಳ ತಪ್ಪು ಮಾಡಿದ್ದೇನೆ.
ಸೇವಕನು ಹೇಳಿದ, ಪರವಾಗಿಲ್ಲ, ನಾನು ಆ ವಿಷಯವನ್ನು ಮರೆತು ಬಿಡುತ್ತೇನೆ, ಮತ್ತೆ ನಿಮ್ಮ ಮತ್ತು ರಾಜನ ಸ್ನೇಹವನ್ನು ಸರಿಮಾಡಿಸುತ್ತೇನೆ. ಹೀಗೆ ಹೇಳಿ ಮಾರನೇ ದಿನ ಬೆಳಗ್ಗೆ ರಾಜನ ಕೋಣೆಯ ಕಿಟಕಿಯ ಹತ್ತಿರ ಬಂದು ನಿಧಾನವಾಗಿ ಹೇಳಿದ, ಇಂದು ನಾನು ರಾಜನನ್ನು ಸ್ನಾನದ ಕೋಣೆಯಲ್ಲಿ ಊಟ ಮಾಡುತ್ತಿರುವುದನ್ನು ನೋಡಿದ್ದೇನೆ. ರಾಜನು ಬೆಚ್ಚಿಬಿದ್ದು ಅವನನ್ನು ಕರೆಸಿ ಕೇಳಿದ, ನಾನು ಯಾವಾಗ ಸ್ನಾನದ ಕೋಣೆಯಲ್ಲಿ ಊಟ ಮಾಡಿದೆ? ಸೇವಕನು ಹೇಳಿದ, ಮಹಾರಾಜ, ನೀವು ಏನು ಹೇಳುತ್ತಿದ್ದೀರಿ ನನಗೆ ಗೊತ್ತಿಲ್ಲ. ಇಡೀ ರಾತ್ರಿ ಜೂಜಾಡುತ್ತಿದ್ದುದರಿಂದ ನನಗೆ ನಿದ್ದೆಯಾಗಲಿಲ್ಲ. ಮಂಪರಿನಲ್ಲಿ ನಾನು ಏನು ಬಡಬಡಿಸುತ್ತಿದ್ದೇನೆ ಗೊತ್ತಿಲ್ಲ. ಅದನ್ನು ಕೇಳಿ ರಾಜನಿಗೆ ಅರಿವಾಯಿತು, ಇವನು ಅರ್ಥವಿಲ್ಲದ ಮಾತುಗಳನ್ನು ಮಾತ್ರ ಮಾತನಾಡುತ್ತಾನೆ, ನಾನು ಇವನ ಮಾತಿಗೆ ಹೆಚ್ಚಿನ ಮಹತ್ವ ಕೊಡಬಾರದು. ಹೀಗೆ ಯೋಚಿಸಿ ರಾಜನು ಸ್ವಲ್ಪ ದಿನ ಹಿಂದೆಯಷ್ಟೇ ಸೇವಕನ ಮಾತು ಕೇಳಿ ವ್ಯಾಪಾರಿಯನ್ನು ಕಡೆಗಣಿಸಿದ ವಿಚಾರ ನೆನಪಿಗೆ ಬಂತು. ತಕ್ಷಣ ವ್ಯಾಪಾರಿಯನ್ನು ಸಂಪರ್ಕಿಸಿ ತನ್ನ ಬಳಿಗೆ ಕರೆಸಿಕೊಂಡನು. ಈ ಕಥೆಯಿಂದ ನಮಗೆ ಸಿಗುವ ಪಾಠವೇನೆಂದರೆ, ನಾವು ಯಾರನ್ನೂ ದೊಡ್ಡವನು ಅಥವಾ ಚಿಕ್ಕವನು ಎಂದುಕೊಂಡು ಅವಮಾನಿಸಬಾರದು. ನಿಮಗೆ ಈ ಕಥೆ ಇಷ್ಟವಾಯಿತೆಂದು ಆಶಿಸುತ್ತೇನೆ. ಮತ್ತೆ ಒಂದು ಹೊಸ ಕಥೆಯೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.